ಇಷ್ಟು ಜನ ಯಾಕೆ ಕೊಡಿ? ಫಸ್ಟ್ ನಿಮ್ಮ ಐಡಿ ಕಾರ್ಡ್ ನೀವು ಗಾಡಿನ ಇಷ್ಟು ಜನ ತುಂಬಾ ಕೇಳಿದ್ರ?
ಸೈಡ್ಗೆ ಹಾಕ್ರಿ, ಸೈಡ್ಗೆ ಹಾಕ್ರಿ,
ಸೈಡ್ಗೆ ಹಾಕ್ರಿ, ಸೈಡ್ಗೆ ಹಾಕಿ ಗಾಡಿ ಸರಿ. ಐಡಿ ಕಾರ್ಡ್ ಕೊಡು, ಹಾಕು ಸೈಡ್ಗೆ. ಐಡಿ ಕಾರ್ಡ್ ಹಾಕಿ, ಗಾಡಿ ಸೈಡ್ಗೆ ಹಾಕಪ್ಪ, ಸೈಡ್ಗೆ ಹಾಕಿ ಗಾಡಿನ.
ಸೈಡ್ಗೆ ಹಾಕಪ್ಪ. ಅವ್ರು ಮುಂದಕ್ಕೆ ಮುಂದಕ್ಕೆ ಬರ್ತಾವ್ರಿ ಸರ್.
ನಿಲ್ಸಿ, ಎಲ್ಲರೂ ನಿಲ್ಸಿ ಗಾಡಿನ
ಗಾಡಿಯಿಂದ ಕೆಳಗಿಳಿಸಿ, ಗಾಡಿಯಿಂದ ಕೆಳಗಿಳಿಸಿ, ಸೈಡ್ಗೆ ಹಾಕಿ. ನಿಲ್ಸಪ್ಪ, ನಿಲ್ಸು ಅಂತ ಹೇಳ್ತಿದ್ದೇನೆ.
ಸೈಡ್ ಹಾಕಪ್ಪ. ಆಫ್ ಮಾಡಿ ಗಾಡಿನ, ಆಫ್ ಮಾಡಿ ಗಾಡಿನ, ಇಳಿ ಕೆಳಕ್ಕೆ.
ಗಾಡಿ ಮುಂದಕ್ಕೆ ಇದೆ ಕಾಲಕ್ಕೆ ವಿಡಿಯೋ ಮಾಡ.
ವಿಡಿಯೋ ಮಾಡೋ, ನೀವು ತರ ತೋರ್ತಾರಲ್ಲ ಹಾಕೋಣ.
ಆಯ್ತು, ಗಾಡಿ ಅದು ಹಾಕು.
ಫುಲ್ ವಿಡಿಯೋ ಮಾಡು. ಯಾವ ಡಿಪಾರ್ಟ್ಮೆಂಟ್ ಅಪ್ಪ ಗಾಡಿ? ಯಾಕೆ ಗಾಡಿ ಗೌರ್ಮೆಂಟ್ ಗಾಡಿಲಿ ಇಷ್ಟು ಜನ ತುಂಬಂತ ಯಾರು ಹೇಳಿದ್ ನಿಮ್ಗೆ? ಇಷ್ಟು ಜನ ಯಾಕೆ ತುಂಬಿದೀರಾ? ಪಬ್ಲಿಕ್ ಪ್ರಾಪರ್ಟಿ ಇದು, ನಮಗೆಲ್ಲ ಟ್ಯಾಕ್ಸ್ ಬೀಳ್ತೈತೆ, ಹೆಂಗ್ ತುಂಬಿದೀರಾ ನೀವು? ಯಾವ್ದಕ್ಕೆ ಹೋಗಿದ್ದೀರಾ? ಡಿಪಾರ್ಟ್ಮೆಂಟ್ ಮೇಲೆ ಇಷ್ಟು ಜನ ತುಂಬಾ ಕೇಳಿದಾರ ನಿಮ್ಗೆ? ಯಾವ ಡಿಪಾರ್ಟ್ಮೆಂಟ್, ಯಾವ ಐಡಿ ಕಾರ್ಡ್ ಕೊಡಿ, ಫಸ್ಟ್ ನಿಮ್ಮ ಐಡಿ ಕಾರ್ಡ್ ಕೊಡಿ. ಗೌರ್ಮೆಂಟ್ ಗಾಡಿನ ಹೆಂಗ್ ತಗೊಂಡೋಗ್ತೀರಾ ನೀವು ಹೇಳಿ ಅಮ್ಮ. ಆಯ್ತಮ್ಮ, ಗೌರ್ಮೆಂಟ್ ಗಾಡಿನ ಇಷ್ಟು ಜನ ತುಂಬಾ ಕೇಳಿದಾರ? ಗೌರ್ಮೆಂಟ್ ಗಾಡಿನ ಹೆಂಗ್ ಯೂಸ್ ಮಾಡ್ಕೊತೀರಾ? ಗೌರ್ಮೆಂಟ್ ಗಾಡಿನ ಹೆಂಗ್ ತಗೊಂಡೋಗ್ತೀರಾ ಹೇಳಿ? ಗೌರ್ಮೆಂಟ್ ಗಾಡಿನ ಹೆಂಗ್ ತಗೊಂಡೋಗ್ತೀರಾ? ಹೆಂಗೆ ನೀವು ಗೌರ್ಮೆಂಟ್ ಗಾಡಿಗಳನ್ನ ಹೆಂಗ್ ತಗೊಂಡೋಗ್ತೀರಾ ನೀವು? ಆಯ್ತಮ್ಮ, ಇಷ್ಟು ಜನ ಹೆಂಗ್ ತುಂಬ? ಇದು ಗೌರ್ಮೆಂಟ್ ಪ್ರಾಪರ್ಟಿ ಇದು. ಇಲ್ಲಿರೋ ಜನಗಳೆಲ್ಲ ಟ್ಯಾಕ್ಸ್ ಅಲ್ಲಿ ಬೀಳ್ತಾರೆ, ಹೆಂಗ್ ತುಂಬ್ಕೊಂಡೋಗ್ತೀರಾ ನೀವು? ಯಾವ ಡಿಪಾರ್ಟ್ಮೆಂಟ್ ಗಾಡಿ ತಗೊಂಡ್ಬಂದಿರ್ತೀರಾ ಗೌರ್ಮೆಂಟ್ ಗಾಡಿನ?
ಆಮೇಲೆ ವಾಪಸ್ ಒಬ್ಬನೇ ಬರ್ತಾ ಇದ್ನಲ್ಲ ಕೊನೆಗೆ.
ನಾನು ನಿಮ್ಮ ಹೈಯರ್ ಆಫೀಸರ್ ಯಾರು?
ಕೇಳೋಣ ಇಲ್ಲಿ
ಹೈಯರ್ ಆಫೀಸರ್ ಯಾರಪ್ಪ?
ಮಾಗಡಿಲಿ ಇವರೆಲ್ಲ ಫ್ಯಾಮಿಲಿ ಎಲ್ಲ ಅಲ್ಲಿತ್ತು.
ನಾನು ನಾಳೆ ಹೇಳ್ತೀನಿ ಕೇಳು, ನಾನು ನಾಳೆ ಲೋಕಾಯುಕ್ತ ಕಂಪ್ಲೇಂಟ್ ಕೊಡ್ತೀನಿ, ಓಕೆನಾ? ನಿಮ್ಮ ಹೈಯರ್ ಆಫೀಸರು ಮಾಡ್ತೀನಿ ನೋಡು ಅವ್ನಿಗೆ. ಹೆಂಗೆ ಗೌರ್ಮೆಂಟ್ ಗಾಡೀಲಿ ಇಷ್ಟು ಜನ ತುಂಬ್ತೀರಾ ನೀವು? ಗೌರ್ಮೆಂಟ್ ಗಾಡೀಲಿ ಇಷ್ಟು ಜನ ಹೆಂಗ್ ತುಂಬ್ತೀರಾ ನೀವು? ಅಣ್ಣ ಸುಮ್ಮನೆ ನಿಮ್ಗೇನು ಇದೆಲ್ಲಿಂದ ಬಂದಿರೋದು ಗೊತ್ತಾ? ನಾವೆಲ್ಲಿಂದ ಓವರ್ಟೇಕ್ ಮಾಡಿದೀವಿ ಗೊತ್ತಾ? ನಾವೆಲ್ಲಿಂದ ಎಲ್ಲಿಂದ ಓವರ್ಟೇಕ್ ಮಾಡಿದ್ವಿ ಗೊತ್ತಾ ಗಾಡಿನ?
ಎಲ್ಲರೂ ತುಂಬ್ಕೊಂಡು ಹೋಗ್ ಕೇಳ್ತಾರ?
ಅಲ್ಲ, ಅವ್ನು ಹೇಳ್ದ ತೆಗಿಯಲ್ಲ ಅಂತ ತಮ್ಮಯ್ಯ ಪಡಿ ಕೈತ. ಇರ್ಲಿ ಬಿಡು, ಇರ್ಲಿ ಬಿಡು.
ಅಲ್ಲಕ್ಕೆ ಹಂಗೆ ಒಂಚೂರು ನಾವು ಮೇಲ್ಗಡೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ? ಈ ಕೂಡಲೇ ಆಗಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮು ಕೂಡ ಫಾಲೋವರ್ಸ್ ಆಗಿ. ನೀವು ಇರುವ ಸ್ಥಳದಲ್ಲಿ ಭ್ರಷ್ಟಾಚಾರ ನಡೆದರೆ NK ನ್ಯೂಸಿಗೆ ಜಾಹೀರಾತಿಗಾಗಿ ಸಂಪರ್ಕಿಸಿರಿ.